ನೋಡಿ, ಈ ಕಡೆ ರಾಮ, ಭಾರ್ಗವ ರಾಮ, ಕೃಷ್ಣ, ಇಲ್ಲಿ ಬೌದ್ಧ ತಪಸ್ಸಲ್ಲಿ ಕೂತಿದ್ದಾರೆ, ಕಲ್ಕಿ ಕುದುರೆ ಮೇಲೆ ಕೂತಿದ್ದಾರೆ, ಕೊನೆ ವಿಗ್ರಹ ಚಕ್ರಹಸ್ತ. ಮೂರು ಉಂಗುರದಲ್ಲಿ ಒಂದು ಸಾಮ್ರಾಣ್ ಕಡ್ಡಿ ಹಾಕ್ಬೋದು, ತೆಗಿಬೋದು, ಅಷ್ಟು ಸೂಕ್ಷ್ಮವಾಗಿ ರಂಧ್ರ ಮಾಡಿದ್ದಾರೆ. ಪ್ರತಿಯೊಂದು ಭಾಗನೂ ಗ್ಯಾಪ್ ಇದೆ. ಇಲ್ಲಿ ನಲವತ್ತೆರಡು ಕಡೆ ಗ್ಯಾಪ್ ಇದೆ. ಇಲ್ಲಿ ನೀವು ಬೇರೆ ದೇವಸ್ಥಾನದಲ್ಲಿ ಐದಾರು ಕಡೆ ನೋಡಿದ್ರೆ ಮುಗ್ದೋಯ್ತು. ನಮ್ಮ ದೇವಸ್ಥಾನದಲ್ಲಿ ನಲವತ್ತೆರಡು ಕಡೆ ಹೋಲ್ಸಿದೆ. ಸೋಮನಾಥಪುರ ಹಳೆ ಬೇಲೂರು ಇದೆಯಲ್ಲ, ಅದಾದ್ಮೇಲೆ ಲಾಸ್ಟ್ ವಿಗ್ರಹ ಜಕಣಾಚಾರ್ಯವರು ಇಲ್ಲಿ ಮಾಡಿರೋದು. ಬೇಲೂರಲ್ಲಿ ಕೈ ಕಟ್ ಮಾಡ್ಕೊಂತಾರಲ್ಲ ಅವರು, ಅಲ್ಲಿಂದ ಬಂದು ಈ ವಿಗ್ರಹನ ಬರೀ ಮಡ್ಡಿಗೈಲಿ ಮಾಡ್ತಾರವ್ರು.
ಒಂದೇ ಕಡೆ.
ಅದೇ ಕೈಗೆ ಸುತ್ತಿಗೆ ಕಟ್ಕೊಂಡು ವಿಗ್ರಹ ಮಾಡ್ತಾರವ್ರು. ಆತನ ಭಕ್ತಿಗೆ ಮೆಚ್ಚಿರೋಗಿಂತ ಕೈ ಇಲ್ಲಿ ಬರುತ್ತೆ ಅವ್ರಿಗೆ. ಅದಕ್ಕೆ ಅವ್ರಿಗೆ ಕೈ ಕೊಟ್ಟದಳ ಕೈದಾಳ.
ಕೈದಾಳ.
Jakanachari ಕೊನೆಯ ವಿಗ್ರಹ ಇದ್ದಾನೆ. ಒಂದ್ ಸಾವಿರ.
ಹಾಯ್ ಎಲ್ರಿಗೂ Ratnana Prapanchaಕ್ಕೆ ಸ್ವಾಗತ. ನಾನು ನಿಮ್ಮ ರತ್ನಕುಮಾರ್ ಮಾತಾಡ್ತಾ ಇರೋದು. ಇವತ್ತು ನಾನು ಬಂದಿರೋಂಥ ಸ್ಥಳ ಬಂದು ಕೈದಾಳ. ಇದು ತುಮಕೂರಿನ ಹತ್ರ ಇದೆ. ಈ ದೇವಸ್ಥಾನದ ವಿಶೇಷ ಏನು ಅಂದ್ರೆ, ಅಮರ ಶಿಲ್ಪಿ ಜಕಣಾಚಾರ್ಯರು ಕೆತ್ತಿದಂತ ಕೊನೆಯ ವಿಗ್ರಹವನ್ನ ಇಲ್ಲಿ ನೋಡ್ಬೋದು. ಬನ್ನಿ ನೋಡೋಣ. ಒಳಗಡೆ ಎಂಟ್ರೆನ್ಸ್ ಬಂದ್ರೆ ನಿಮ್ಗೆ ಇಲ್ಲಿ ಹಳೆ ಕಾಲದ ಶಾಸನಗಳು ಸಿಗುತ್ತೆ. ಬನ್ನಿ ನೋಡೋಣ. ನೋಡಿ, ಇದೆಲ್ಲ ಹಳೆ ಕಾಲದ ಶಾಸನಗಳು, ಕಾಲದ ಕೆತ್ತನೆಗಳನ್ನ ನೋಡ್ಬೋದು ಇಲ್ಲಿ. ನೋಡಿ ಇಲ್ಲಿ. ಇತಿಹಾಸದಲ್ಲಿ ಹೊಯ್ಸಳರ ಶಿಲ್ಪಕಲೆ ಎಂದರೆ ಮೊದಲು ನೆನಪಾಗೋದು ಬೇಲೂರಿನ ಚೆನ್ನಕೇಶವ ದೇವಾಲಯ ಮತ್ತು ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ. ಈ ದೇವಾಲಯಗಳ ಕೆತ್ತನೆ, ಅದ್ಭುತ ಶಿಲ್ಪಗಳು, ಆ ಶಿಲ್ಪಗಳಿಗೆ ಜೀವ ನೀಡಿದ ಮಹಾನ್ ಶಿಲ್ಪಿ ಅವರೇ ನಮ್ಮ ಅಮರ ಶಿಲ್ಪಿ Jakanachari. ಜಕಣಾಚಾರ್ಯರ ಶಿಲ್ಪಕಲೆ ದೇಶದಲ್ಲಿ ಮಾತ್ರವಲ್ಲ, ವಿದೇಶದಲ್ಲೂ ಅಧ್ಯಯನವಾಗುತ್ತಲೇ ಇದೆ. ಸಾವಿರದ ನೂರ ಐವತ್ತು ವರ್ಷಗಳ ಇತಿಹಾಸ ಹೊಂದಿರುವ ಈ ದೇಗುಲ ದ್ರಾವಿಡ ಶೈಲಿಯಲ್ಲಿದೆ. ಮೊದಲು ಇದನ್ನು ಕ್ರೀಡಿಕಾಪುರ ಎಂದು ಕರೆಯುತ್ತಿದ್ದರು. Jakanachari ತಮ್ಮ ಯೌವನದಲ್ಲಿ ಮನೆ, ಹೆಂಡತಿ, ಊರನ್ನೆಲ್ಲ ಬಿಟ್ಟು ಬೇಲೂರು ಹಳೆಬೀಡಿಗೆ ಬರ್ತಾರೆ. ಅಲ್ಲಿನ ರಾಜನ ಆದೇಶದಂತೆ ಚೆನ್ನಕೇಶವ ದೇವಾಲಯವನ್ನ ನಿರ್ಮಿಸ್ತಾರೆ. ಅವರ ಮಗ ಡಕಣಾಚಾರಿ ತಂದೆಯ ಹಾದಿಯನ್ನು ಹತ್ತಿ ದೇವಾಲಯದ ನಿರ್ಮಾಣವನ್ನು ನೋಡಲು ಬರುತ್ತಾನೆ. ತಂದೆ ಕೆತ್ತಿದಂತ ವಿಗ್ರಹವನ್ನು ನೋಡಿ ಇದರಲ್ಲಿ ಒಂದು ನ್ಯೂನತೆ ಇದೆ, ಪೂಜೆಗೆ ಇದು ಯೋಗ್ಯವಲ್ಲ ಅಂತ ಹೇಳ್ತಾನೆ.
ಇದಕ್ಕೆ ಕೋಪಗೊಂಡ Jakanachari, ನ್ಯೂನ್ಯತೆ ಇದ್ದರೆ ನಾನು ನನ್ನ ಬಲಗೈಯನ್ನೇ ಕತ್ತರಿಸಿಕೊಳ್ಳುತ್ತೇನೆ ಎಂದು ಶಪಥ ಮಾಡುತ್ತಾರೆ. ವಿಗ್ರಹಕ್ಕೆ ಸಂಪೂರ್ಣವಾಗಿ ಚಂದನದ ಲೇಪನವನ್ನು ಹಾಕಲಾಗುತ್ತದೆ. ಒಂದು ಭಾಗ ಮಾತ್ರ ಹಸಿಯಾಗಿ ಉಳಿಯುತ್ತದೆ. ಅದರಲ್ಲಿ ಒಂದು ಜೀವಂತ ಕಪ್ಪೆ ಕಾಣುತ್ತದೆ. ಜಕಣಾಚಾರಿಯವರು ತಮ್ಮ ಶಪಥದಂತೆ ಕೈಯನ್ನು ಕತ್ತರಿಸಿಕೊಳ್ತಾರೆ. ಈ ಘಟನೆಯ ನಂತರ ಆ ವಿಗ್ರಹದ ಹೆಸರನ್ನ ಕಪ್ಪೆ ಚೆನ್ನಿಗರಾಯ ಅಂತ ಇಡ್ತಾರೆ. ನಂತರ Jakanachari ತಮ್ಮ ಮಗನೊಂದಿಗೆ ಕ್ರೀಡಾಪುರಕ್ಕೆ ವಾಪಸ್ ಬರ್ತಾರೆ. ಚನ್ನಕೇಶವನು ಕನಸಿನಲ್ಲಿ ಬಂದು ನನ್ನ ವಿಗ್ರಹವನ್ನು ಇಲ್ಲೇ ನಿರ್ಮಿಸು ಎಂದು ಹೇಳುತ್ತಾರೆ. ಜಕಣಾಚಾರ್ಯರು ತಮ್ಮ ಮುರಿದ ಕೈಯಿಂದಲೇ ಬೇಲೂರು ಮಾದರಿಯಂತೆ ಅದ್ಭುತವಾದ ಐವತ್ನಾಲ್ಕು ಅಡಿ ಎತ್ತರದ ಕಪ್ಪು ಶಿಲೆಯ ಚನ್ನಕೇಶವನ ಮೂರ್ತಿಯನ್ನು ಕೆತ್ತುತ್ತಾರೆ. ಆ ಮೂರ್ತಿ ಇಂದಿಗೂ ಕೈದಾಳದಲ್ಲಿ ಇದ್ದು ಇದು ಅದ್ಭುತ ದರ್ಶನಕ್ಕೆ ಲಭ್ಯವಿದೆ. ದೇವರ ವರದಿಂದ ಅವರ ಕೈ ಪುನಃ ಬರುತ್ತೆ.
ಬ್ರಹ್ಮಣೇಂದ್ರ ಹಸ್ತಾಭ್ಯಾಂ ಚ ಓಂ ಕೇಶವಾಯ ನಮಃ, ಓಂ ನಾರಾಯಣ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ತುಳಸಿ ಮಣಿಗಳು ಶಂಕಾಸ್ತ.
ಆದ್ರಿಂದ ಕೈದಾಳ ಎಂಬ ಹೆಸರು ಈ ಊರಿಗೆ ಬಂದಿದೆ.
ನೋಡಿ, ಈ ಕಡೆ ಗೋಡೆಕುನಿಲಿ ಐದು ದಶಾವತಾರ ಮಾಡಿದ್ದಾರೆ ಸಣ್ಣವಾಗಿ. ಈ ಕಡೆ ಮತ್ಸ್ಯಾವತಾರ, ಕೂರ್ಮ, ವರಾಹ, ನಾರಸಿಂಹ, ವಾಮನ. ಈ ಕಡೆ ಐದು ದಶಾವತಾರ ಮಾಡಿದ್ದಾರೆ. ಕಿರೀಟ ನೋಡಿ, ಆ ಕಡೆ ಐದು ದಶಾವತಾರ ಮಾಡಿದ್ದಾರೆ. ನೋಡಿ, ಈ ಕಡೆ ರಾಮ, ಭಾರ್ಗವ ರಾಮ, ಕೃಷ್ಣ ಇಲ್ಲಿ ಬೌದ್ಧ ತಪಸ್ಸಲ್ಲಿ ಕೂತಿದ್ದಾರೆ. ಕಲ್ಕಿ ಕುದುರೆ ಮೇಲೆ ಕೂತಿದ್ದಾರೆ. ಕೊನೆ ವಿಗ್ರಹ ಚಕ್ರಹಸ್ತ. ನೋಡಿ, ಕೈ ಬೆರಳಲ್ಲಿ ವಂಕಿ ಉಂಗುರು ಮಾಡಿದ್ದಾರೆ. ಒಂದು, ಎರಡು, ಮೂರು. ನೋಡಿ, ಈ ಮೂರು ಬೆರಳಲ್ಲಿ, ಈ ಮೂರು ಉಂಗುರದಲ್ಲಿ ಒಂದು ಸಾಮ್ರಾಣ್ ಕಡ್ಡಿ ಹಾಕ್ಬೋದು, ತೆಗಿಬೋದು, ಅಷ್ಟು ಸೂಕ್ಷ್ಮವಾಗಿ ರಂಧ್ರ ಮಾಡಿದ್ದಾರೆ. ಇದೆಲ್ಲ ಗ್ರಿಲ್ ವರ್ಕ್, ಸಾವಿರ ವರ್ಷದ ಕೆಳಗಡೆನೆ ಗ್ರಿಲ್ ವರ್ಕ್ ಇದೆ. ವಂಕಿ ಉಂಗುರ ಉಗುರುಗಳು, ಗದೆ, ಭೂದೇವಿಯವನವರು ಪಾದಗಳು, ಪೀಠದಲ್ಲಿ ಗರುಡ ವಾಹನ, ಗರುಡದ ಮೇಲೆ ದೇವರು ನಿಂತಿರುತ್ತೆ ಕೆಳಗಡೆ. ನೋಡಿ, ಕೆಳಗಡೆ ಎಲ್ಲ ಬ್ರಹ್ಮ, ಇದೆಲ್ಲ ಕಮಲದ ತರ ಮಾಡಿದ್ದಾರೆ ಕೆಳಗಡೆ ಎಲ್ಲ. ಇದು ಪಾಣಿಪೀಠ ಎಲ್ಲ ಈಶ್ವರ, ಇದೆಲ್ಲ ಲಿಂಗು ಟೈಪ್ ಅಲ್ಲಿ ಇದೆ. ಯಾಕೆಂದ್ರೆ ಬ್ರಹ್ಮನ್ಗೆ ಈಶ್ವರನ್ಗೆ ನಮ್ಮಲ್ಲಿ ಭೂಲೋಕದಲ್ಲಿ ಮೂರ್ತಿ ಪೂಜೆ ಇಲ್ಲ. ಇವರಿಬ್ರಿಗೂ ಇವರಿಬ್ಬರಿಗೂ ಬೃಹ ಮಹರ್ಷಿಗಳಿಂದ ಶಾಪ, ನಿಮ್ಗೆ ಭೂಲೋಕದಲ್ಲಿ ಮೂರ್ತಿ ಪೂಜೆ ಇಲ್ಲ ಅಂತ ಆಗೋಗ್ಬಿಡ್ಲಿ ಅಂತ. ಅದಕ್ಕೆ ನಾವು ಬ್ರಹ್ಮದೇವ್ರನ್ನ ಪೂಜೆ ಮಾಡ್ತೀನಿ ಅಂದ್ರೆ ಕಮಲದಲ್ಲೇ ಪೂಜೆ ಮಾಡ್ಬೇಕು. ನಾನು ಈಶ್ವರನ್ ಪೂಜೆ ಮಾಡ್ತೀನಿ ಅಂದ್ರೆ ಬರೀ ಆಕಾರ ಲಿಂಗಕ್ಕೆ ಮಾತ್ರ. ಇಲ್ಲಿ ವಿಷ್ಣುಗೆ ನಾವೆಲ್ಲ ಹಬ್ಬ ಹಿಂಗ್ ದೊಡ್ಡದಾಗಿ ಪೂಜೆ ಮಾಡೋದು ವಿಷ್ಣುಗೇನೆ. ಅದಕ್ಕೆ ಏನ್ ಮಾಡಿದ್ದಾರೆ, ವಿಷ್ಣುನ ದೊಡ್ಡದಾಗಿ ಮಾಡಿದ್ದಾರೆ. ಇವಾಗ ನಾವು ಬೇರೆ ದೇವಸ್ಥಾನಕ್ಕೆ ಅಂದ್ರೆ ತಿರುಪತಿಗೆ ಹೋಗ್ತೀವಲ್ಲ, ಇವಾಗ ಗೋವಿಂದ ಗೋವಿಂದ ಅನ್ಕೊಂಡು ಅಲ್ಲಿ ವೆಂಕಟೇಶ್ವರ ನೋಡ್ಕೊಂತೀವಿ, ಸೀದಾ ಮನೆಗೆ ಹೋಗ್ತೀವಿ ಅಷ್ಟೇ. ನೀವೇನೋ ಉಡುಪಿಗೆ ಹೋದ್ರೆ ಕೃಷ್ಣ ನೋಡ್ತೀರಾ, ಸೀದಾ ಮನೆಗೆ ಹೋಗ್ತೀರಾ. ನೀವೇನೋ ಧರ್ಮಸ್ಥಳಕ್ಕೆ ಹೋದ್ರೆ ಮಂಜುನಾಥ ಸ್ವಾಮಿ ನೋಡ್ತೀರಾ, ಸೀದಾ. ನೀವು ಎಂಥ ಕ್ಷೇತ್ರಕ್ಕೆ ಕಾಶಿಗೆ ಹೋದ್ರು ಅಷ್ಟೇ, ನೀವು ರಾಮೇಶ್ವರಕ್ಕೆ ಹೋದ್ರು ಅಷ್ಟೇ, ಅಲ್ಲಿ ಮೂರು ವಿಗ್ರಹ ಏನಿತ್ತು ಅದೊಂದೇ ನೋಡೋದು. ಇಲ್ಲಿ ನೀವು ಚನ್ನಕೇಶವರ ದರ್ಶನ ಮಾಡ್ಬಿಟ್ರೆ ಇಲ್ಲಿ ಮೂರು ಜನನೂ ಒಟ್ಟಿಗೆ ಇದ್ದಾರೆ. ಬ್ರಹ್ಮನು ಇಲ್ಲೇ ಇದ್ದಾರೆ, ಈಶ್ವರನು ಇಲ್ಲೇ ಇದ್ದಾರೆ, ವಿಷ್ಣು, ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನನು ಒಟ್ಟಿಗೆ ಇದ್ದಾರೆ. ಇಲ್ಲೊಂದೇ ಕಡೆ ಮಾತ್ರ ಈ ತರ ಇರೋದು. ನೋಡಿ, ಹಿಂದೆ ಎಲ್ಲ ಪ್ರತಿಯೊಂದು ಭಾಗನೂ ಬಿಡಿಸಿದಾರೆ, ಗ್ಯಾಪ್ಸ್ ಎಲ್ಲ ಕಾಣುತ್ತೆ. ಸರ್, ಲೈಟ್ ಸ್ವಿಚ್ ಆಫ್ ಮಾಡ್ಕೊಳ್ಳಿ.
ಆ ಗ್ಯಾಪ್ಸ್ ಎಲ್ಲ ಕಾಣತ್ ನೋಡಿ, ಹಿಂದೆ ಲೈಟ್ ಹಾಕ್ತೀನಿ, ಆ ಹೋಲ್ಸ್ ಎಲ್ಲ ಕಾಣತ್ ನೋಡಿ ನಿಮ್ಗೆ. ಪ್ರತಿಯೊಂದು ಭಾಗನೂ ಬಿಡಿಸಿ ಬಿಡಿಸಿ ಮಾಡಿದ್ದಾರೆ. ಅಂದ್ರೆ ಬೇರೆ ದೇವ್ರಿಗೆ ಇಷ್ಟೊಂದು ಗ್ಯಾಪ್ ಇರೋದಿಲ್ಲ. ಇವಾಗ ನಿಮ್ಮೂರಲ್ಲಿ ದೇವ್ರು ಇರುತ್ತಲ್ಲ, ಆ ದೇವರಿಂದ ಹೋಗ್ಬಿಟ್ಟು ಹಿಂಗೆ ಲೈಟ್ ಹಾಕ್ಬಿಟ್ರೆ ನಿಮ್ಗೊಂದು ಐದಾರು ಕಡೆ ಗ್ಯಾಪ್ ಬರುತ್ತೆ ಅಷ್ಟೇ. ಆ ದೇವರೆಲ್ಲ ಫುಲ್ಲು ಫ್ಲಾಟ್ ಆಗಿರುತ್ತೆ ಆ ದೇವ್ರುಗಳಲ್ಲಿ. ನಮ್ಮ ದೇವರಲ್ಲಿ ಇಡೀ ವಿಗ್ರಹನ ಗ್ಯಾಪ್ ಇದೆ. ಇಲ್ಲಿ ನೋಡಿ, ಶ್ರೀದೇವಿ ಭೂದೇವಿ ಕಾಲ್ ಕೆಳಗಡೆ ಹತ್ರ, ಗದೆ ಹತ್ರ, ಕಮಲಾಸ್ತ ಹತ್ರ, ಶಂಕು ಹತ್ರ, ಚಕ್ರ ಹತ್ರ, ಸೊಂಟದ ಹತ್ರ, ಕುತ್ತಿಗೆ ಹತ್ರ, ಮೇಲ್ಗಡೆ ಕಿರೀಟ, ಮೇಲ್ಗಡೆ ದಶಾವತಾರ, ಪ್ರತಿಯೊಂದು ಭಾಗನೂ ಗ್ಯಾಪ್ ಇದೆ. ಇಲ್ಲಿ ನಲವತ್ತೆರಡು ಕಡೆ ಗ್ಯಾಪ್ ಇದೆ. ಇಲ್ಲಿ ನೀವು ಬೇರೆ ದೇವಸ್ಥಾನದಲ್ಲಿ ಐದಾರು ಕಡೆ ನೋಡಿದ್ರೆ ಮುಗ್ದೋಯ್ತು. ನಮ್ಮ ದೇವಸ್ಥಾನದಲ್ಲಿ ನಲವತ್ತೆರಡು ಕಡೆ ಹೋಲ್ಸಿದೆ. ಸೋಮನಾಥಪುರ ಹಳೆ ಬೇಲೂರು ಇದೆಯಲ್ಲ, ಅದಾದ್ಮೇಲೆ ಲಾಸ್ಟ್ ವಿಗ್ರಹ Jakanachari ಇಲ್ಲಿ ಮಾಡಿರೋದು. ಬೇಲೂರಲ್ಲಿ ಕೈ ಕಟ್ ಮಾಡ್ಕೊಂತಾರಲ್ಲ ಅವರು, ಅಲ್ಲಿಂದ ಬಂದು ಈ ವಿಗ್ರಹನ ಬರೀ ಮಡ್ಡಿಗೈಲಿ ಮಾಡ್ತಾರವ್ರು.
ಒಂದೇ ಕೈ
ಅದೇ ಕೈಗೆ ಸುತ್ತಿಗೆ ಕಟ್ಕೊಂಡು ವಿಗ್ರಹ ಮಾಡ್ತಾರವ್ರು. ಆತನ ಭಕ್ತಿಗೆ ಮೆಚ್ಚಿರೋಗಿಂತ ಕೈ ಇಲ್ಲಿ ಬರುತ್ತೆ ಅವ್ರಿಗೆ. ಅದಕ್ಕೆ ಅವ್ರಿಗೆ ಕೈ ಕೊಟ್ಟದಳ ಕೈದಾಳ.
ಕೈದಾಳ.
Jakanachari ಕೊನೆಯ ವಿಗ್ರಹ ಇದ್ದಾನೆ. ಒಂದ್ ಸಾವಿರ ವರ್ಷದ ದೇವಸ್ಥಾನ ಇದು, ಇದೇ ಲಾಸ್ಟ್ ಅವರು. ಮಾಮೂಲಿ ಲೈಟ್ ಹಾಕ್ಬಿಟ್ರೆ ಗೊತ್ತಾಗಲ್ಲ, ಮಾಮೂಲಿ ದೇವ್ರು ನೋಡ್ದಂಗಿರುತ್ತೆ ನಿಮ್ಗೆ.
ಸ್ನೇಹಿತರೆ, ಈ ದೇವಸ್ಥಾನ ನಾನಾ ವೈಶಿಷ್ಟ್ಯಗಳಿಂದ ಕೂಡಿದ್ದು, ಇಲ್ಲಿ ಸೂರ್ಯನ ಬೆಳಕು ನೇರವಾಗಿ ದೇವರ ಮುಖದ ಮೇಲೆ ಬೀಳುವ ಜ್ಯೋತಿರ್ಮಯ ತಂತ್ರ ಇಲ್ಲಿ ಗೋಡೆಯಲ್ಲಿ ಇರುತ್ತದೆ. ನೋಡಿ ನೋಡಿ ಈ ಜಾಗ ಏನ್ ಕಾಣಿಸ್ತಿದೆ, ಇದು ಸೂರ್ಯನ ಕಿರಣಗಳು, ಅಂದ್ರೆ ಸೂರ್ಯನ ಬೆಳಕು. ಈ ಸೂರ್ಯನ ಬೆಳಕೇನಿದೆ ಇದು ವಿಗ್ರಹದ ಮೇಲೆ ಡೈರೆಕ್ಟ್ ಆಗಿ ಬೀಳುತ್ತೆ. ಸೂರ್ಯ ಮುಳುಗ್ಬೇಕಾದ್ರೆ ಬೀಳುತ್ತೆ. ಇದು ಆಚೆ ಕಡೆಯನ್ನ ತೋರಿಸ್ತೀನಿ ನಿಮ್ಗೆ. ಆಚೆ ಹೋಗ್ಬಿಟ್ಟು ನೋಡೋಣ ಬನ್ನಿ. ನೋಡಿ ಎಷ್ಟು ಅದ್ಭುತವಾಗಿ ಮಾಡಿರ್ಬೇಕಲ್ವಾ ಆವಾಗಿನ ಕಾಲದಲ್ಲಿ. ಸ್ನೇಹಿತರೆ, ಈ ಹೋಲ್ಸ್ ಏನಿದೆ ಇಲ್ಲಿ ಆಚೆ ಕಾಣಿಸ್ತಾ ಇದೆ, ಈ ಹೋಲ್ಸ್ ಇಂದ ಸೂರ್ಯನ ಕಿರಣ ಏನಿದೆ, ಸೂರ್ಯನ ಬೆಳಕು ಆ ವಿಗ್ರಹದ ಮೇಲೆ ಹೋಗುತ್ತೆ. ನೋಡಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ನೋಡಿ, ಇದ್ರ ಹಿಂದೆ ಒಂದು ವಿಗ್ರಹ ಕೂಡ ಇದೆ ನೋಡಿ. ಸ್ನೇಹಿತರೆ, ಈ ವಿಗ್ರಹದಲ್ಲಿರೋ ಹೋಲ್ಸ್ ಏನ್ ಕಾಣಿಸ್ತಿದೆ ಇಲ್ಲಿ, ಈ ಹೋಲ್ಸ್ ಮುಖಾಂತರ ಸೂರ್ಯನ ಕಿರಣಗಳೇನಿದೆ ಇದು ನೇರವಾಗಿ ವಿಗ್ರಹದ ಮೇಲೆ ಬೀಳುತ್ತೆ.
ಈ ಕಂಬ ಮಗ ಕೆತ್ತಿರೋದು.
ಮಗ ಕೆತ್ತಿರೋದ ಸರ್?
ಒಳಗಡೆ ಏನು ಇದಿದೆಯೋ ಚೆನ್ನಕೇಶವ, ಅದೇ ಟೈಪು ಗರುಡ ಪೀಠದ ಮೇಲೆ ಚೆನ್ನಕೇಶವನನ್ನ ಕೆತ್ತಿದ್ದಾರೆ.
ಹಾಂ
ಈ ಕಡೆ ಶ್ರೀದೇವಿ, ಆ ಕಡೆ ಭೂದೇವಿ.
ಹಾಂ.
ಇಲ್ಲಿನ ಮಾಂಡಲಿಕ ಬಾಚಿದೇವ ಅಂತ ಕರೀತಾರೆ. ಇನ್ನು ಕೆಲವರು ಇವರೇ Jakanachari ಅಂತ ಹೇಳಿ ಕೆಲವೊಂದು ಬುಕ್ಕಲ್ಲಿ ಇವರೇ Jakanachari ಅಂತ ಹೇಳಿ ಕೆತ್ತಿದ್ದಾರೆ, ಬರೆದಿದ್ದಾರೆ. ಇನ್ನು ಕೆಲವರು ಇದು ಇದನ್ನ ಸಾಮಂತನ ಆಳ್ವಿಕೆ ಮಾಡ್ತಿದ್ನಲ್ಲ ಬಾಚಿದೇವ ಅನ್ನೋ ವಿಗ್ರಹ ಅಂತ ಹೇಳಿ ಕೆಲವರು ಹೇಳ್ತಾರೆ. ಇಲ್ಲಿ ಎರಡು ಮೂರ್ತಿ ಕಾಣಿಸ್ತದೆ,
ಅವರೇ ಅವರೇ ಅಪ್ಪ ಮಗ.
ಅವರೇ ಅಪ್ಪ ಮಗ ಅಂತ ಹೇಳಿ ಅಲ್ಲಿ ಅಲ್ಲಿ ಗೋಡೆ.
ನೀವಿಲ್ಲಿ ನೋಡ್ತಿರೋದು ಶ್ರೀ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ. ಇದು ದ್ರಾವಿಡ ಶೈಲಿಯಲ್ಲಿ ಕಟ್ಟಿರೋಂಥ ದೇವಸ್ಥಾನ. ಇದು ಕ್ಲೋಸ್ ಇರೋದ್ರಿಂದ ತೋರ್ಸೋದಕ್ಕಾಗ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ ಕೇಸ್ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.
ಬಂತು.